ಸುಮಾರು 9 ವರ್ಷ ತಗೊಂಡಿದ್ದೀನಿ ಈ ಒಲವು ನಿಲುವು ಅನ್ನುವ ಪುಸ್ತಕ ಮಾಡಬೇಕು ಅಂದರೆ. ಇದು ಒಂದು ದಿನದಲ್ಲಿ ಆಗೋದಲ್ಲ. ಕಾರಂತರದ್ದೇ ಉದಾಹರಣೆ ಕೊಡಬೇಕು ಅಂದರೆ ದೊಡ್ಡವರು ಅನ್ನೋ ಕಾರಣಕ್ಕೆ ಅಲ್ಲಿ ಬರುವ ಮಾತು ನನ್ನ ಮಾತೇ, ಈ ಥರ ಮಾತಾಡೋರವರು ಸಭೆಗಳಲ್ಲಿ, ನನಗಲ್ಲ. ಇಂಥವ್ರ ಬಗ್ಗೆ ಕೆಲಸ ಮಾಡೋಕ್ಕಾಗಲ್ಲ. ನನಗೆ ಪ್ರತಿ ಸಲನೂ ಇಂಥದ್ದೊಂದು ಉರುಳಾಕೊಳ್ಳುವಂತಹ ಪರಿಸ್ಥಿತಿಗಳು ಬಂದೇ ಬರ್ತದೆ ಜೀವನದಲ್ಲಿ. ತೀರ್ಮಾನ ಮಾಡ್ಬಿಟ್ಟೆ, ಇದನ್ನು ಸುಟ್ಟು ಬಿಡೋಣ, ದೊಡ್ಡ ಇಶ್ಯೂ ಆಗೋಯ್ತಲ್ಲ ಅದು. ಕುವೆಂಪು ಅವರ ಒಲವು ನಿಲುವು ಸುಟ್ಟು ಬಿಡೋದು. ವೈಕುಂಠರಾಜು ಅನ್ನುವಂತಹ ಮಹಾತ್ಮ ಏನು ನನಗೆ ಫೋನಲ್ಲಿ ಹೇಳ್ದ ಅಂದರೆ, Hariharapriya ಅವರೇ, ಬರೀ ಪುಸ್ತಕ ಸುಟ್ಟರೆ ಪ್ರಯೋಜನ ಇಲ್ಲ, ನಿಮ್ಮನ್ನೂ ಸುಟ್ಕೊಳ್ಳಿ, ಮಹಾಮಾನವ. ಆದರೆ ಈಗ ಹೇಳ್ತಾ ಇದ್ದೀನಿ ನಿಮ್ಮ ಚಾನೆಲ್ ಮೂಲಕ, ಸುಟ್ಕೊಂಡಿದ್ದ ಅವನೇ ಹೊರತು ನಾನಲ್ಲ. ಹಂಪ ನಾಗರಾಜಯ್ಯವರು 79ನೇ ಇಸ್ವಿನಲ್ಲಿ ಹಂಪ ನಾಗರಾಜಯ್ಯವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಆತನ ಕಮಿಟಿಗೆ ಇಟ್ಟರು. ಅವರು ಒಂದೇ ಮಾತು, ಇಲ್ಲಿರುವ ಅರ್ಧದ ಮೇಲೆ ಅದು ಕುವೆಂಪುದೇ ಅಲ್ಲ. ಹಂಪ ನಾಗರಾಜಯ್ಯ ಇದ್ದಾರೆ, ಈಗ ಬದುಕಿದ್ದಾರೆ, ಅವ್ರಿಗೆ ಗೊತ್ತಾಗಬೇಕು ನನಗೆ ಎಷ್ಟು ತೊಂದರೆ ಕೊಟ್ಟಿದ್ದಾರೆ ಅನ್ನೋದಕ್ಕೆ.
ಈ ಕುವೆಂಪು ಇಂಥ ಒಂದು ಅಪರೂಪದ ಕೃತಿಗಳನ್ನು ಪ್ರಕಟ ಮಾಡಲಿಕ್ಕೆ ಈ ಎಲ್ಲರೂ ಒಂದು ಬೇರೆ ಬೇರೆ ಕಾರಣಕ್ಕಾಗಿ ಹಿಂದೇಟು ಹಾಕುವಿಕೆ ಇದೆಯಲ್ಲ, ಅದ್ರ ಹಿಂದೇನಾದರೂ?
ಇವಾಗ ನಾವು ಆಗಲೇ ಅಂದ್ಕೊಂಡ ಹಾಗೆ ಈಗ ಅದಕ್ಕೆ ಇನ್ನೂ ಇದಾಗ್ತಾಯಿದೆ, ಒಳಗೆ ಅದಕ್ಕೊಂದು ರೂಪ ಕೊಡೋದಕ್ಕೆ ಅಂತ. ಈಗ ಹಣ್ಣು ಅಥವಾ ಕಾಯಿ ಒಳಗಡೆ ಬೀಜ ಇದ್ದ ಹಾಗೆ ಅಂತ ಅಂದರೆ ಅದು ಕೂಡ ಈಚೆಗೆ ಬಂದಮೇಲೆ ಗಿಡ ಆಗತ್ತೆ, ಮರ ಆಗತ್ತೆ, ಹಣ್ಣಾಗತ್ತೆ, ಹೀಗೆ ಅಂತ. ಹಾಗೆ ಈಗ ನೋಡಿ, ಈಗ ಕುವೆಂಪು ದರ್ಶನ ನಾನು ಯಾವಾಗ ಬೇರೆ ಬೇರೆಯವರಿಂದ ತರಿಸಿ ಮಾಡಿ ಅವರ ನಿಜವಾದ ಒಳಗಿನ ಆಂತರಂಗಿಕವಾದ ಇದಕ್ಕೆ ಅವಕಾಶ ಅಲ್ಲಿದೆ, ಮಾಡಿದ್ದೀನಿ. ಈಗ ಆಗಲೇ ನಾವು ಮಾತಾಡಿದಾಗಲೇ ಲಿಂಗಯ್ಯನವ್ರ ಕೈನಲ್ಲಿ ನಾನು ಸಂದರ್ಶನ ಮಾಡಿಸ್ದೆ. ಆಮೇಲೆ ಡಾಕ್ಟರ್ ಸೂರ್ಯನಾಥ್ ಕಾಮತ್ ಅವರು ಕಾನೂರು ಹೆಗ್ಗಡತಿಯಲ್ಲಿ ಚಾರಿತ್ರಿಕ ಅಂಶಗಳು ಅಂತ ಅದ್ಭುತವಾದ ಲೇಖನ ಬರೆದೆ. ಈ ಥರ ಮಾಡಬೇಕು ಅಂತಿತ್ತು. ಆಮೇಲೆ ಅದು ಬೆಳೀತಾ ಬೆಳೀತಾ ಇಶ್ಯೂಸು ಬೆಳೀತಾ ಬೇರೆ ಬೇರೆ ಭಾಷೆಯಲ್ಲೂ ಇದೇ ಕಾಲದಲ್ಲಿ ಅವು ಬೇರೆ ಬೇರೆಯವರು ಏನು ಮಾಡಿದ್ದಾರೆ, ಕುವೆಂಪು ಅವ್ರ ಜೊತೆ ಅವ್ರನ್ನ ಇಟ್ಟು ನೋಡೋದು, ಈ ಥರದ್ದು ಏನೇನೋ ಒಂದು ದೊಡ್ಡ ಪಥ, ಮಾರ್ಗವನ್ನೇ ಸೃಷ್ಟಿ ಮಾಡಬೇಕು ಅಂತ ನನ್ನ ಆಶಯ ಇತ್ತು. ಆಮೇಲೆ ಆಗಲೇ ನಾನೇನು ಮಾಡ್ತಾಯಿದ್ದೆ, ನಿಮಗಾಗಲೇ ಹೇಳಿದ ಹಾಗೆ 70, 71ರಲ್ಲಿ ಕುವೆಂಪು ಅವ್ರನ್ನ ಕಾಣೋದು, ಅವ್ರ ಕಾರ್ಯಕ್ರಮ ಮಾಡೋದು, ಈ ಜೊತೆಗೆ ಅಧ್ಯಯನ ಮಾಡ್ತಾ ಇದ್ನಲ್ಲ, ಅದನ್ನೆಲ್ಲ ನೋಟ್ಸ್ ಮಾಡ್ತಾಯಿದ್ದೆ. ಸುಮಾರು 9 ವರ್ಷ ತಗೊಂಡಿದ್ದೀನಿ ಈ ಒಲವು ನಿಲುವು ಅನ್ನುವ ಪುಸ್ತಕ ಮಾಡಬೇಕು ಅಂದರೆ. ಇದು ಒಂದು ದಿನದಲ್ಲಿ ಆಗೋದಲ್ಲ.
ಆದದ್ದಲ್ಲ.
ಆಮೇಲೆ ಅಧ್ಯಯನ ಮಾಡ್ತಾ ಮಾಡ್ತಾನೆ ಪ್ರತಿ ಮಾತು ನಾನು ಆಯ್ಕೆ ಮಾಡಿದ್ದು, ಅದು ಕಾದಂಬರಿ ಇರಬಹುದು, ಕತೆ ಇರ್ಬೋದು, ನಾಟಕ ಇರ್ಬೋದು, ವಿಮರ್ಶೆ ಇರ್ಬೋದು, ಕಥನ ಕವನಗಳಿರ್ಬೋದು, ಆಮೇಲೆ ಕವಿತೆಗಳಿರಬಹುದು. ಇದರಲ್ಲಿ ಮತ್ತೆ ನಾನು ಕಾರಂತರದ್ದೇ ಉದಾಹರಣೆ ಕೊಡಬೇಕು ಅಂದರೆ ದೊಡ್ಡವರು ಅನ್ನೋ ಕಾರಣಕ್ಕೆ ಕಾರಂತರನ್ನ ಹೀಗಳಿಲಿಕ್ಕಲ್ಲ. ಏನಂದರೆ ಅಲ್ಲಿ ಬರುವ ಮಾತು ನನ್ನ ಮಾತೇ, ಈ ಥರ ಮಾತಾಡೋರವರು ಸಭೆಗಳಲ್ಲಿ, ನನಗಲ್ಲ. ಈಗ ಬೆಟ್ಟದ ಜೀವದಲ್ಲಿ ಗೋಪಾಲಯ್ಯ ಬರ್ತಾನೆ, ಅಳಿದ ಮೇಲೆ ಕಾದಂಬರಿನಲ್ಲಿ ಯಶವಂತರಾಯ ಬರ್ತಾನೆ. ಆ ಮಾತುಗಳೆಲ್ಲ ನನ್ನವೇನಾ? ಇಂಥವ್ರ ಬಗ್ಗೆ ಕೆಲಸ ಮಾಡೋಕ್ಕಾಗಲ್ಲ, ಭಾಳ ಕಷ್ಟ, ತುಂಬ ಕಷ್ಟ, ತಂದೆ ಅಲ್ಲ ಅದು. ಆದರೆ ಕುವೆಂಪು ಅವ್ರದ್ದು ನಾನು ಏನು ಮಾಡಿದೆ, ಎಲ್ಲ ಸೃಜನಶೀಲ ಕೃತಿಗಳನ್ನು, ಈಗ ಉದಾಹರಣೆ ಬೆರಳಿಗೆ ಕೊರಳಿರ್ಬೋದು, ಯಮನ ಸೋಲಿರ್ಬೋದು, ಸ್ಮಶಾನ ಕುರುಕ್ಷೇತ್ರ ಇರ್ಬೋದು, ಯಾವುದನ್ನು ತಗೊಂಡ್ರು ಅಲ್ಲಿ ಸಿಕ್ಕಿರುವಂಥ ಹರಳುಗಟ್ಟಿದಂತಹ ಮಾತುಗಳು ಇದು ಕುವೆಂಪುದೇ, ಇದನ್ನು ಬಿತ್ತಬೇಕು, ನಾನು ಸಾರಬೇಕು ಅನ್ನುವ ಅವರೇ ಹೇಳಿದಾಗ ಎದೆಗಾರಿಕೆಯೋ ಚಲುವೋ ಹಠವೋ ಬಿದ್ದುಬಿಟ್ಟೆ. ಆದ್ದರಿಂದ ಅದನ್ನು ಇಡೀ ಅವರ ಸಮಸ್ತ ಕೃತಿಗಳು ಅವತ್ತಿನವರೆಗೆ ಇದು ಪ್ರಕಟ ಆಗುವ ಕಾಲ ಏನಿತ್ತಲ್ಲ, ಇದರಲ್ಲಿ ಭಾಳ ಸ್ವಾರಸ್ಯವಾದ ವಿಷಯ ಇದೆ. 79, 70ರಿಂದ 79 9 ವರ್ಷಗಳ ಕಾಲ ನಿರಂತರ ಇದನ್ನು ಕೆಲಸ ಮಾಡಿದೆ.
ಇದರ ಒಟ್ಟಿಗೆ ಕುವೆಂಪು ಅವರ ಇದಿದೆ ಇದಕ್ಕೆ ಅಂದರೆ ನೋಡಿದ್ದಾರೆ, ಮಾಡಿದ್ದಾರೆ ಅಥವಾ
ಏನು ಅಲ್ಲ, ಅದು ಆಮೇಲೆ ಹೇಳ್ತೀನಿ, ಅದೇ ಕೇಳಿ, ಒಳ್ಳೆ ಪ್ರಶ್ನೆ ಅದು. ಹಾಗೆ ಮಾಡಿದ ಮೇಲೆ ನಾನು ಏನು ಮಾಡಿದೆ, ನೀವು ಹೇಳಿದ ಹಾಗೆ ಇದು ಕುವೆಂಪುದೇನಾ, ಕುವೆಂಪು ಒಪ್ತಾರ, ನಂದಲ್ಲ ಅಂದ್ಬಿಟ್ರೆ ಅದು ಯಾವನ ಕರ್ಣಂದು, ಇಲ್ಲಿ ಯಾರೋ ಪೀಚಿಲ್ದು ಗುತ್ತಿದು
ಅದೇ ಅದೇ ಆಯ್ತಿದ್ದು, ಹೌದು, ಆಯಾಯ ಪಾತ್ರೋಚಿತವಾದದ್ದು.
ಅಂದ್ಬಿಟ್ರೆ. ಹೌದು, ಪ್ರತಿ ಪುಟ ಪುಟ ಪ್ರತಿಯೊಂದನ್ನು ಕೂಡ ಶಿವರುದ್ರಪ್ಪನವ್ರ ಕೈಲಿ ಮೊದಲು ನೋಡಿಸ್ದೆ. ಯಾಕೆಂದರೆ ನನಗಿಂತ ದೊಡ್ಡವರು.
ಹೌದು,
ಆಮೇಲೆ ಪ್ರತಿ ದಿನ ಅವರು ಹೌದು ಮನೆಗೆ ಕರೆದು ಕೂರಿಸ್ಕೊಂಡು ಕಾಲೇಜಿಗೆ ಯೂನಿವರ್ಸಿಟಿಗೆ ಹೋಗುವ ಮುಂಚೆ ಇದಿರಲಿ ಇದಿರಲಿ ಇದಿರಲಿ, ಇದು ಬೇಡ ಇದು ಬೇಡ ಅಂತ ಹೇಳಿ ಅವರು ಓಕೆ ಮಾಡಿದ್ರು.
ಕುವೆಂಪು ಅವರು ಪರಮ ಶಿಷ್ಯರು.
ಅಲ್ಲಿಗೆ ಮೊದಲನೇ ಧೈರ್ಯ ಬಂತು.
ಮೊದಲನೇ ಸ್ಕ್ರೀನಿಂಗ್ ಆಯಿತು.
ಇನ್ನು ಮೊದಲನೇ ಸ್ಕ್ರೀನಿಂಗ್ ಮುಗೀತು, ಅವ್ರು ಇನ್ನೂ ರಾಷ್ಟ್ರಕವಿ ಆಗಿರಲಿಲ್ಲ. Kannada head of department Bengaluru university. ಆಮೇಲೆ ತಗೊಂಡು ಹೋಗಿ ಅವರಿಗೆ ಕುವೆಂಪುಗೆ ಕೊಟ್ಟೆ. ಇದನ್ನು ಕೊಟ್ಟ ಮೇಲೆ ಎಲ್ಲ ನೋಡಿದ್ರು, ಆಯಿತು ಚೆನ್ನಾಗಿದೆ ಮಾಡ್ಬೋದು. ಈ ಮುದ್ರಣದಲ್ಲಿಯೇ ತಮಗೆ ಹೆಚ್ಚು ಕಡಿಮೆ 500 ಪುಟ ಇರಬೇಕು ಅಂದರೆ ನನ್ನ ಹಸ್ತಪ್ರತಿನಲ್ಲಿ ಎಷ್ಟಿರಬೇಕು?
ಎಷ್ಟಿರಬೇಕು?
ಅದರಲ್ಲಿ ಎಷ್ಟೋ ಒಂದು 200 ಪುಟದ ಮೇಲೆ GSS ತೆಗೆದು ಹಾಕಿದರು. ಬೇಡ ಇದು ಬೇಡ, ಯಾಕೆ ಸುಮ್ಮನೆ ಬೇಡ. ಈ ಇಷ್ಟನ್ನು ಮಾಡೋಕ್ಕೆ ಯಾರೂ ಮುಂದೆ ಬರಲಿಲ್ಲ,
ಪುಸ್ತಕ ಮಾಡಲಿಕ್ಕೆ.
ಬರಲೇ ಇಲ್ಲ.
ಈ ಕುವೆಂಪು ಇಂಥ ಒಂದು ಅಪರೂಪದ ಕೃತಿಗಳನ್ನು ಪ್ರಕಟ ಮಾಡಲಿಕ್ಕೆ ಈ ಎಲ್ಲರೂ ಒಂದು ಬೇರೆ ಬೇರೆ ಕಾರಣಕ್ಕಾಗಿ ಹಿಂದೇಟು ಹಾಕುವಿಕೆ ಇದೆಯಲ್ಲ, ಅದ್ರ ಹಿಂದೇನಾದರೂ?
ಇಲ್ಲ, ಹಾಗಿಲ್ಲ, ಇಲ್ಲ, ಯಾವತ್ತೂ ಇಲ್ಲ. ಏನದಕ್ಕೆ ಕಾರಣ ಅಂದರೆ, ಒಂದು, ಇವತ್ತೂ ಕೂಡ ಕಾದಂಬರಿಗೆ ಗೊತ್ತಾಯ್ತಾ, ನಾಟಕಕ್ಕೆ ಇಂಥವಕ್ಕಿರುವ ಬೆಲೆ ಕಾವ್ಯ ಬರೆದ್ರೆ ಯಾರೂ ಪ್ರಕಟಿಸಲ್ಲ.
ಇಲ್ಲ
ವಿಮರ್ಶೆ ಬರೆದ್ರೆ ಒಂದು ಸ್ವಲ್ಪ ಪರವಾಗಿಲ್ವೇನೋ, ಆದರೂ ಮಾರಾಟ ಆಗಲ್ಲ ಸರ್, ಬೇಗ ಮಾರಾಟ ಆಗಲ್ಲ.
ಇಲ್ಲ ಇಲ್ಲ, ಅದು ಯೂನಿವರ್ಸಿಟಿಗೆ ಯೂನಿವರ್ಸಿಟಿಗೆ ಅಷ್ಟೆ.
ಆ ಯೂನಿವರ್ಸಿಟಿಗೆ ಇದು ಮಾಡ್ಕೊಳ್ಳಿ ಹೀಗೆ ಅನ್ನೋರೇ ಜಾಸ್ತಿ. ಅಂಥದ್ರಲ್ಲಿ ಈ ಇದನ್ನು ಸರ್, ಇದು ಕೊಟೇಶನ್ ಕಲೆಕ್ಷನ್ ಸರ್, ಎಲ್ಲ ಕುವೆಂಪುನ ಒರಿಜಿನಲ್ ಓದ್ಕೊಂಬಿಡ್ತಾರೆ ಸರ್.
ಹಾಂ.
ಇದನ್ನ ಯಾಕೆ ಓದಬೇಕು ಅವರು? ಓದೋರು ಅದನ್ನೇ ಓದ್ತಾರೆ, ಹೆಗ್ಗಡತಿ ಓದ್ತಾರೆ, ರಾಮಾಯಣ ದರ್ಶನ ಓದ್ತಾರೆ, ಚಿತ್ರಾಂಗದ ಓದ್ತಾರೆ. ಹಿಂಗೆ ಶುರು ಮಾಡಿಬಿಟ್ರು, ಯಾರೂ ಇದು ಮಾಡಲಿಲ್ಲ. ಇದಿತ್ತಲ್ಲ ಹಿಂದಿನ ಈ ಎಲ್ಲ ಮಡುಗಟ್ಟಿತ್ತಲ್ಲ, ಇವತ್ತಿನ ಸ್ಥಿತಿ ಈ ಥರ. ನನಗೆ ಪ್ರತಿ ಸಲನೂ ಇಂಥದ್ದೊಂದು ಉರುಳಾಕೊಳ್ಳುವಂತಹ ಪರಿಸ್ಥಿತಿಗಳು ಬಂದೇ ಬರ್ತದೆ ಜೀವನದಲ್ಲಿ. ತೀರ್ಮಾನ ಮಾಡಿಬಿಟ್ಟೆ, ಇದನ್ನು ಸುಟ್ಟು ಬಿಡೋಣ, ದೊಡ್ಡ ಇಶ್ಯೂ ಆಗೋಯ್ತಲ್ಲ ಅದು. ಕುವೆಂಪು ಅವರ ಒಲವು ನಿಲುವು ಸುಟ್ಟು ಬಿಡೋದು. 79ರಲ್ಲಿ
ಹ್ಞೂ
ನಾನು ರಾಜಾಜಿನಗರದಲ್ಲಿದ್ದೆ. ಅಗ್ನಿ ಕುಂಡ ಮಾಡಿ ಜೋರಾಗಿ ಎಲ್ಲ ಗುರೂರು ಗಿರೂರು ಎಲ್ಲ ಬಂದ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಬುದ್ಧಿ ಇದೆಯಾ ನಿನಗೆ? ಸರಸ್ವತಿ ಮಾಡಿರೋ ಕೆಲಸ ಎಂಥ ಕೆಲಸ, ಕಾಯ್ಬೇಕು ನೀನು. ಎಷ್ಟು ಸರ್ ವರ್ಷ ಕಾಯ್ದು? 9 ವರ್ಷ ಕಾದಿದ್ದೀನಿ ಸರ್, ಇದಕ್ಕೆ ಬೆಲೆನೇ ಇಲ್ವೇ ಹಾಗಾರೆ ಅಂತ. ಎಲ್ಲ ವಿಜಯ ಇವರು ಎಲ್ಲರೂ ಬಂದಿದ್ದರು. ಆ ಹೆಸರುಗಳು ಬೇಡ ಈಗ ಯಾಕೆ, ಎಲ್ಲರೂ ಬಂದಿದ್ದರು. ಅಲ್ಲಿ ಹುಟ್ಟುಕೊಂಡ ನೋಡಿ ಪುಣ್ಯಾತ್ಮ YSV ದತ್ತ. ಟ್ಯುಟೋರಿಯಲ್ ನಡೆಸ್ತಾ ಇದ್ದ. ಇನ್ನು ರಾಜಕೀಯದ ಗಂಧ ಗಾಳಿ ಇರಲಿಲ್ಲ. ಅವನ ಬೆಟಾಲಿಯನ್ ಎಲ್ಲ ಕರ್ಕೊಂಡು ಒಂದು 200-300 ಜನನ್ನ ಪೇಪರ್ನಲ್ಲಿ ನೋಡಿಬಿಟ್ಟಿದ್ನಲ್ಲ, ಸುಟ್ಟು ಬಿಡ್ತೀನಿ ಅಂತ ಎಲ್ಲ ನಮ್ಮ ಮನೆ ಹತ್ರ ಬಂದ್ಬಿಟ್ರು. ಆಯಿತು ಸ್ವಾಮಿ, ಸುಡ್ತೀರಿ ಅಲ್ವಾ, ನಾವೇ ಸುಡ್ತೀವಿ ಕೊಡಿ, ನೀವ್ಯಾಕೆ ಸುಡ್ಬೇಕು ನಿಮ್ಮ ಕೈಯಿಂದ ಅಂತ. ಅದರಲ್ಲಿ ಒಬ್ಬ ಯಾವನೋ, ಈ ಹೆಸರು ಹೇಳೋದು ಬೇಡ, ಅವರೆಲ್ಲ ಈಗ ದೊಡ್ಡವರಾಗಿದ್ದಾರೆ ಅವರು, ಸರ್ ಅದು ಕುವೆಂಪುದು ಸರ್, ನೀವ್ಯಾರು ಸರ್ ಸುಡೋಕ್ಕೆ? ಹಿಂಗೆಲ್ಲ ಶುರು ಆಗ್ಬಿಡ್ತು. ಒಂಥರ ಕ್ರೈಸಿಸ್ಸು, ಸುಡಬೇಕಾ ಬೇಡವಾ? ನಿಮ್ಮ ಪುಸ್ತಕ ಸುಟ್ಕೊಳ್ಳಿ ಸರ್, ನೀವು ಬರ್ದಿರೋದಿದ್ರೆ ಯಾವ ತೊಗೊಂಬನ್ನಿ ಸರ್.
ಅದನ್ನು ಪ್ರತ್ಯೇಕವಾಗಿ ಸುಡುವ ಕುವೆಂಪು ಅವರದು.
ಹಾಂ, ಇದು ಕುವೆಂಪುದು ಯಾಕೆ ಸರ್ ಸುಡ್ತೀರಿ? ರಾಷ್ಟ್ರಕವಿಗಳು ಸರ್ ಅವರು, ಹಂಗೆ ಹಿಂಗೆ ಅಂತ. ಅದು ನಿಜವೇನೋ ನನಗೆ ನನ್ನ ಈಗಾಗೆಲ್ಲ ತಿಕ್ಲಿಡಿಸ್ತಾರಲ್ಲ, ಇದ್ರೂ ಇರ್ಬೋದೇನೋ. ಆದರೆ ದತ್ತ ಒಂದು ಮಾತು ಹೇಳ್ದೆ, ಇದನ್ನು ನಾವು ಪ್ರಕಟಿಸ್ತೀವಿ.
ನಮಗೆ ಬಿಟ್ಬಿಡಿ, ನಿಮ್ಮ ಮನಸ್ಸಿಗೆ ಬರುವ ಹಾಗೆ. ಆಗ ಅಲ್ಲಿ ವಿಜಯ ಅವರು ಇದ್ರಲ್ಲ, ದತ್ತ ಅವರೇ ನೀವು ಪ್ರಕಟಿಸೋದಾದರೆ ನಾನು ಮುದ್ರಿಸ್ತೀನಿ, ಪ್ರಿಂಟ್ ಮಾಡಿಕೊಡ್ತೀನಿ.
ಇಳ ಮುದ್ರಣ.
ಹಾಂ, ಆಗಿನ್ನೂ ಅವ್ರ ಕೈನಲ್ಲೇ ಇತ್ತು. ಆದರೆ ಒಂದು ಕಂಡೀಷನ್ ಹಾಕಿದೆ ನಾನು, ಯಾರಿಂದನೂ ದಾನಿಗಳಿಂದ ದುಡ್ಡು ತಗೋಬಾರ್ದು, ನನಗೆಲ್ಲರೂ ಅವಮಾನ ಮಾಡಿದ್ದಾರೆ ಯಾರಿಂದನೂ ಅಂತ ಅಲ್ಲಿ ತೀರ್ಮಾನ ಮಾಡಿದ್ದು. ಅಷ್ಟೊತ್ತಿಗೆ ನಿಮಗೂ, ನೀವು ಸಂಪೂರ್ಣ ಸಿನಿಮಾ ರಂಗದವರೇ, ಶ್ಯಾಮ್ ಬೆನಗಲ್ ಒಂದು ಸಿನಿಮಾ ಇತ್ತು ನೋಡಿ.
ಇದು ಉತ್ಸವ್,
ಹಾಂ, ಅಲ್ಲ,
ಇದು
ಗೌಳಿಗರಿಯಿಂದ ಅಲ್ಲ, ಅದೇನೋ ಒಂದು ಸಿನಿಮಾ ಜ್ಞಾಪಕ ಬರ್ತಾ ಇಲ್ಲ ಈಗ.
ಪಥೇರ್ ಪಾಂಚಾಲಿ ಅಲ್ಲ, ಅದು ಇದು ಬೇರೆ, ಇದು
ಅಂಕುರ್, ಅದ ಹಾಂ
ಅಂಕುರ್. ಆವಾಗ ಅನಂತ್ನಾಗ್ ಅದರಿಂದನೇ ಬಂದದ್ದು.
ಎಸ್. ಆ ಸಿನಿಮಾಕ್ಕೆ ಅವ್ನು ಏನು ಮಾಡಿದ್ದಾನೆ ಗೊತ್ತಾ? ದನಗಾಹಿಗಳಿಂದ, ದನ ಕಾಯ್ತಾರಲ್ಲ, ದನ ಸಾಕಿದಾರಲ್ಲ, ಕಾಯ್ತಾರಲ್ಲ, ಅವ್ರ ಹತ್ರ ದುಡ್ಡು ಇಸ್ಕೊಂಡು ಆ ಸಿನಿಮಾ ತೆಗೆದಿರೋದು. ಇದೊಂದು ಮಾಡೆಲ್, ನಂಗೆ ಗೊತ್ತಿಲ್ಲ ಅದು, ನಾನು ಆ ಸಿನಿಮಾನೂ ನೋಡಿಲ್ಲ ಅಂತ ಅಲ್ಲಿ ಚರ್ಚೆ ಆಯಿತು. ಆದ್ದರಿಂದ ಏನಾಯಿತು, ದತ್ತನಿಗೆ ನಾವು ಈ ಥರ ಹೇಳಿದ ತಕ್ಷಣ ಒಂದೇ ಮಾತಿದು, ನಮ್ಮ ಸುತ್ತಮುತ್ತ ರಾಜಾಜಿನಗರ, ಆಮೇಲೆ ಮಲ್ಲೇಶ್ವರಮ್ಮು, ಈ ಥರ ಆ ಸುತ್ತಮುತ್ತ ವಿಜಯನಗರ, ಇಲ್ಲ ಚಪ್ಪಲಿ ಹೊಲೆಯವರಿಂದ ಗೊತ್ತಾಯ್ತು ಹಿಡಿದು ಯಾರ ಹೇಳಬಾರ್ದು, ಯಾಕಂದರೆ ಈಗ ಪ್ರತಿ ಜಾತಿಗೂ ಆಪಾದನೆಗಳಿದೆಯಲ್ಲ.
ಆಪಾದನೆ ಮತ್ತು ಈಗ ತಕರಾರು,
ಹೌದು ಹೌದು, ಕ್ಷೌರ ಮಾಡುವ ವೃತ್ತಿಯವರಿಂದ ಹಿಡಿದು ಒಂದೊಂದು ರೂಪಾಯಿ, 2 ರೂಪಾಯಿ ಕೊಟ್ಟರೆ 1 ರೂಪಾಯಿ ವಾಪಸ್, 13,000 ರೂಪಾಯಿ ಕಲೆಕ್ಟ್ ಮಾಡಿದ್ರು.
ಬಹುಶಃ ಅದು ಒಂದು ಚರಿತ್ರೆ.
ಇದು ಈ ಪುಸ್ತಕದ ಇತಿಹಾಸ. ಸುಡೋದು ನಿಂತ್ಕೊಂತು ಇಲ್ಲಿ ಇವರು ನಿಂತು ನಾವು ಎಲ್ಲ ಸಂಗ್ರಹ ಮಾಡ್ತೀವಿ ಅಂತ ಹೇಳಿದರು, ಗೊತ್ತಾಯ್ತಾ?
ಹೌದು.
ಗುರುವ್ರ ನೇತೃತ್ವ, ಈ ಪುಸ್ತಕನ ಗುರುವ್ರಿಗೆ ಅರ್ಪಣೆ ಮಾಡಿದ್ದೀನಿ, ಗೊತ್ತಾಯ್ತಾ? ಹೀಗಾಗಿ ಈ ಪುಸ್ತಕ ಬಂತು ನೋಡಿ ಈಚೆಗೆ ಅಲ್ಲೋಲ್ ಕಲ್ಲೋಲವಾಗೋಯ್ತು. ಕುವೆಂಪುನು ಕೂಡ ಅಬ್ಬಾ ಭಾಳ ಅದ್ಭುತವಾದ ಕೆಲಸ ಮಾಡಿದೀಯ, ಭಾರತ ದೇಶದಲ್ಲೇ ಯಾರೂ ಈ ಥರದ ಕೆಲಸ ಮಾಡಿಲ್ಲ, ಮುಟ್ಟಿಲ್ಲ. ಪ್ರಕಟಣೆ ಬಗ್ಗೆ ಎಲ್ಲ ಮರ್ತೋಯ್ತು ಬಿಡಿ ಅದೆಲ್ಲ, ಆ ನೋವು. ಇದು ಒಳ್ಳೆ
ನಿಮ್ಮ ಈ ಬೆಂಕಿ ಪ್ರಕರಣ ಕುವೆಂಪು ಅವರವರೆಗೂ ಮುಟ್ಟಿತ್ತಾ?
ಏನು, ಹೌದು, ಪತ್ರಿಕೆಗಳೆಲ್ಲ ಬಂದ್ಬಿಟ್ಟಿತ್ತು.
ಈ ಬೆಂಕಿ?
ವೈಕುಂಠರಾಜು ಅನ್ನುವಂತಹ ಮಹಾತ್ಮ ಏನು ನನಗೆ ಫೋನಲ್ಲಿ ಹೇಳ್ದ ಅಂದರೆ, ಹರಿಹರಪ್ರಿಯ ಅವರೇ, ಬರೀ ಪುಸ್ತಕ ಸುಟ್ಟರೆ ಪ್ರಯೋಜನ ಇಲ್ಲ, ನಿಮ್ಮನ್ನೂ ಸುಟ್ಕೊಳ್ಳಿ.
ಓಹೋ, ಮಹಾನುಭಾವ.
ಮಹಾಮಾನವ ಅವನು.
ಹಾಂ.
ಆದರೆ ಈಗ ಹೇಳ್ತಾ ಇದ್ದೀನಿ ನಿಮ್ಮ ಚಾನೆಲ್ ಮೂಲಕ, ಸುಟ್ಕೊಂಡಿದ್ದ ಅವನೇ ಹೊರತು ನಾನಲ್ಲ. ಅವನು ಕೊನೆಯಲ್ಲಿ ಸಾಯುವಾಗಲೂ ನಾನು ಅವನ ಜೊತೆ ಚೆನ್ನಾಗೇ ಇದ್ದೆ. ಹೆಂಗಾಗೋಗಿದ್ದ ಗೊತ್ತಾತ?
ಹ್ಞೂ.
ಹೆಂಗಿದ್ದ? ಬಾಡಿ ಬಿಲ್ಡರ್ ಥರ ಇದ್ದ, ಕಡ್ಡಿ ಥರ ಆಗೋದ, ಹಂಚಿ ಕಡ್ಡಿ ಕೃಷ್ಣ ಆಗೋದ. ಬೇಕಿತ್ತ ಈ ಮಾತು? ಆಗ ಡಾಕ್ಟರ್ ಬಿ ಬಿ ರಾಜಪುರೋಹಿತ್ ಅವರು ಪ್ರಜಾವಾಣಿಗೆ ಬರೆದ್ರು, ವಾಚಕರವಾಣಿಗೆ, ಏನಂತ, ಕನ್ನಡದಲ್ಲಿ ಸಂಸ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಆ ಸ್ಥಿತಿಯನ್ನು Hariharapriya ಅವರಿಗೆ ತರಬೇಡಿ, ನಾವೆಲ್ಲ ಸೇರಿ ಅದನ್ನು ಪ್ರಕಟಿಸೋಣ, ವ್ಯವಸ್ಥೆ ಮಾಡೋಣ ಅಂತ.
ಅಂತ
ಸುಡುವ ಮುಂಚೆ ಶಿವರುದ್ರಪ್ಪನವರು ಇದು ಹಿಡ್ಕೊಂಡು ಬೆಂಗಳೂರು ಯೂನಿವರ್ಸಿಟಿಗೆ ಹೋದರು, ಗೊತ್ತಾಯ್ತಾ? ಅಲ್ಲಿ ದಾಸೇಗೌಡ ಅಂತ, HR Dasegowda ಅಂತ ಇದ್ದಿದ್ದ ಅವಾಗ. ಶಿವರುದ್ರಪ್ಪನವ್ರಿಗೂ ಆತನಿಗೂ ಆಗಲ್ಲ, ನಾವು ಮಾಡಲ್ಲ,
ಇಲ್ಲದ್ರೆ ಅಲ್ಲಿಂದನೇ ಆಗೋದು.
ಎಲ್ಲ ಹೀಗೇನೆ. ಅವನು ಒಕ್ಕಲಿಗ ದಾಸೇಗೌಡ. ಆಮೇಲೆ ನನ್ನ ಜೊತೆ ನಿಕಟವರ್ತಿಯಾಗಿ ಇದು ಹೇಗೆ ಅಂತಂದರೆ, ಮಾತಾಡೋದು ಹೇಗೆ ಅಂತಂದರೆ, ನೆನ್ನೆದು ನೆನ್ನೆಗೆ, ಇವತ್ತೊಂದು ಇವತ್ತಿಗೆ.
ಇವತ್ತು
ಆಮೇಲೆ ನನಗೆ ಆತ ಗಾಂಧಿ ಭವನಕ್ಕೆ ಬಂದ, ಗೊತ್ತಾಯ್ತಾ? ನನ್ನನ್ನು ಎಲ್ಲ ಕಡೆಗೂ ಕರ್ಕೊಂಡು ಹೋಗ್ತಾ ಇದ್ದ, ಮಾಡ್ತಾ ಇದ್ದ. ಆವಾಗ ನಡೆದೋಯ್ತು ಶಿವರುದ್ರಪ್ಪನವ್ರಿಗೂ ಆತನಿಗೂ ಜಟಾಪಟಿ. ಅವ್ರೇನು ಮಾಡಿದರು, ಅಲ್ಲಿಂದ ತಂದು ಹಂಪ ನಾಗರಾಜಯ್ಯವರು, 79ನೇ ಇಸ್ವಿನಲ್ಲಿ ಹಂಪ ನಾಗರಾಜಯ್ಯವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಅವರೇನು ಮಾಡ್ಬಿಟ್ರು, ಗೋಕಾಕ್ ಅನ್ನುವಂತಹ ವಿಶ್ವದ ಏಕೈಕ ಮಾನವ ಆತ, ವಿಶ್ವಮಾನವ, ಆತನ ಕಮಿಟಿಗೆ ಇಟ್ಟರು.
ಹಾಂ
ಅವರು ಒಂದೇ ಮಾತು ಹೇಳಿದರು, ಇಲ್ಲಿರುವ ಅರ್ಧದ ಮೇಲೆ ಅದು ಕುವೆಂಪುದೇ ಅಲ್ಲ.
ಅಂದರೆ ಮತ್ತೆ ಯಾರ್ದು
ಇದು ಹಂಪ ನಾಗರಾಜಯ್ಯ ಇದ್ದಾರೆ, ಈಗ ಬದುಕಿದ್ದಾರೆ, ಅವ್ರಿಗೆ ಗೊತ್ತಾಗಬೇಕು ನನಗೆ ಎಷ್ಟು ತೊಂದರೆ ಕೊಟ್ಟಿದ್ದಾರೆ ಅನ್ನೋದಕ್ಕೆ.
ಅಲ್ಲಿ?
ಇದು ಶೇಕ್ಸ್ಪಿಯರ್ದು, ಇದು ಮಿಲ್ಟನ್ದು, ಇದು ವರ್ಡ್ಸ್ವರ್ತದು. ಅಯ್ಯೋ ರಾಮ, ರಿಸರ್ಚ್ ಮಾಡಿ, ನನ್ನ ಮೇಲೆ ಯಾಕೆ
ಹಾಂ, ಹಾಗಾದ್ರೆ ಕುವೆಂಪು ಅವರು ತಂದದ್ದು ಅಲ್ಲಿಂದಲ್ಲ,
ಅಂತ ಗೋಕಾಕರದು ನಿಲುವು ಬರ್ದಿದ್ದಾರೆ. ಲೆಟ್ರ್ ನನ್ನ ಹತ್ರ ಇದೆ, ನನ್ನ ಆತ್ಮಕಥೆಯಲ್ಲಿ ಪ್ರಕಟಿಸ್ತೀನಿ. ಇವತ್ತು ನೀವು ಬರ್ತೀರಿ ಅಂದರೆ ತೆಗೆದಿಡ್ಬೋದಾಗಿತ್ತು, ಬಾಕ್ಸ್ಗಳಲ್ಲಿದೆ, ಬರ್ದಿದ್ದಾರೆ. ಹಂಪ ನಾಗರಾಜ ಹೆದರ್ಬಿಟ್ರು, ಅವರು ಸ್ಟೂಡೆಂಟ್ ಅವರು.
ತಪ್ಪಲ್ವ ಇದು?
ಈಗ ತಪ್ಪು ಅಂತಾರೆ. ಈಗ ನಾನು <laughs> ಈ ಬುಕ್ಕು ತಗೊಂಡೋಗಿ ಕೊಟ್ಟಾಗ ಗಂಡ ಹೆಂಡ್ತಿರಿಬ್ರು 10,000 ರೂಪಾಯಿ ಕೊಟ್ಟರು. <laughs> ಆಮೇಲೆ ಆ ಕಮಲಮ್ಮ ಅವರ, ಕಮಲ ಹಂಪನ ಅವ್ರ ಹೆಸರಿನಲ್ಲಿ ಇತ್ತಲ್ಲ ಮೊದಲನೇ ಅವಾರ್ಡು ನನಗೆ ಕೊಟ್ಟರು. ಅನ್ನೋದೇ ಇದು ಬೇರೆ
ಅಲ್ಲ, ಎರಡು ಮುಖ ಹೇಳ್ಬೇಕಲ್ಲ
ಅಲ್ಲ, ಅದು ತಪ್ಪಾಗ್ತದೆ. ಆ ಶಬ್ದನೂ ಬಳಸಂಗಿಲ್ವಲ್ಲ ಅವರಿಗೆ. ಇವತ್ತು ಅವರೇ ಈ ಸರ್ಕಾರಕ್ಕೆ ಇವರು
ಮಾರ್ಗದರ್ಶಿ.